ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ಭಾಳ ದಿವಸ ಅಂದ್ರೆ ವಿಡಿಯೋನ ಮಾಡಿರಲಿಲ್ಲ, ಎದಕ್ಕೆ ಸೊ ಎಕ್ಸಾಮ್ ಆ ಕಡೆ ಈ ಕಡೆ ಸ್ವಲ್ಪ ಎಕ್ಸಾಮ್ದು ಆ ಕಾರಣ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಾವು ಒಂದು ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಬೆಂಕಿ ಸ್ಟಾರ್ಟಿಂಗ್ 7 ಜೋಡ ಬಂದಿವಿ. ಸೊ ಈ ಸ್ಟಾರ್ಟಿಂಗ್ 7 ಆಡಿದ್ರೆ ಕಪ್ ತಕ ಬೇಕಾದಂಗೆ ಹೋಗ್ಬೋದು, ಕಪ್ ಗೆಲ್ಲಿದ್ರು ಗೆಲ್ಬೋದು. ಸೊ ಅಂತ ಟೀಮ್ ಐತಿ ಇವತ್ತಿನ ಈ ವಿಡಿಯೋದಾಗ. ಅದು ಬೆಂಗಳೂರು ಬುಲ್ಸಿಂದು ಸ್ಟಾರ್ಟಿಂಗ್ 7 ನೋಡಿ ವಿಡಿಯೋದಾಗ. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ, ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಸೊ ನಾವು ಈ ಸಲ ಬೆಂಗಳೂರು ಬುಲ್ಸ್ ಏನೈತಿ ಆಕ್ಷನ್ದಾಗ ಸಖತ್ ಆಕ್ಷನ್ ಮಾಡ್ತು. ಆರ ದೊಡ್ಡ ದೊಡ್ಡ ಪ್ಲೇಯರ್ಸ್ ಹಿಂದೆ ಏನು ಹೋಗ್ಲಿಲ್ಲ. ಸೊ ಸ್ಪೆಸಿಫಿಕ್ ಯಾವ ಜಾಗಕ್ಕೆ ಯಾರ್ಯಾರು ಬೇಕಾಯ್ತು ಸೊ ಅವ್ರ ಹಠ ಪಿಕ್ ಮಾಡ್ತು. ಆದ್ರೂ ನಮ್ಮ ಕಡೆ ಸ್ಟಾರ್ ರೇಡರ್ ಅಂದ್ರೆ ಒಂದು ಆಕಾಶ್ ಶಿಂದೆ ಮತ್ತು ಅವ್ರ ಸಪೋರ್ಟಿವ್ ರೇಡರ್ ಆಗಿ ಪಂಕಜ್ ಅವರು. ಮತ್ತು ಡಿಫೆನ್ಸ್ ಒಳಗೆ ಏನೈತಿ ಎರಡು ದೊಡ್ಡ ಹೆಸರು, ಒಂದು ಅಂಕುಶ್ ರಾಠಿ ಮತ್ತು ಇನ್ನೊಂದು ಯೋಗೇಶ್, ಇವರಿಬ್ರು ದೊಡ್ಡ ಹೆಸರು. ಸೊ ಒಂಥರ ಸಖತ್ ಐತೆ ಹೇಳಿ ಟೀಮಾಗ ಈಗ ಸದ್ಯಕ್ಕೆ. ಸೊ ಈಗ ಟೋಟಲ್ ನಮ್ಮ ಬೆಂಗಳೂರು ಬುಲ್ಸ್ ಏನು ಆಕ್ಷನ್ದಾಗ ಅಟ್ಟೆಲ್ಲ ಮಂದಿನ ತೊಗೊಂಡಾರ, ಅಟ್ಟು ಮಂದಿನ ಕೂಡ್ಸಿ ಒಂದು ಪ್ಲೇಯಿಂಗ್ 7 ಸ್ಟಾರ್ಟಿಂಗ್ 7 ಮಾಡ್ರೆ ಹೆಂಗೆ ಇರ್ತೈತ ನೋಡು. ಸೊ ಫಸ್ಟ್ ನಮ್ಮ ಯಾರು ಇದು ಸ್ಟಾರ್ಟಿಂಗ್ 7 ಸ್ಟಾರ್ಟ್ ಮಾಡ್ರೆ ಫಸ್ಟ್ ರೇಡರ್ ಸೆಂಟ್ರ್ ಒಳಗೆ ಯಾರು ಆಡ್ತಾರೋ ಆಕಾಶ್ ಶಿಂದೆವರು. ಫಸ್ಟ್ ಸ್ಟಾರ್ಟಿಂಗ್ 7 ಒಳಗೆ ರೈಟ್ ರೈಡರ್ಸ್, ಇದು ರೈಟ್ ರೈಡರ್ಸ್ ನಾವು ಒಟ್ಟು ರೇಡರ್ ಆಗಿ ಸೆಂಟ್ರ್ ಒಳಗೆ ಆಕಾಶ್ ಶಿಂದೆ ಅವ್ರು ಆಡ್ತಾರೋ. ಸೆಕೆಂಡ್ ನಿಮ್ಗೆ ಗೊತ್ತೈತೆ ಆಕಾಶ್ ಶಿಂದೆ ಪುಣೆ ಪಲ್ಟನ್ಸ್ ಒಳಗು ಒಂಥರ ಥರ್ಡ್ ರೈಡರ್ ಆಗಿ ಆಡ್ತಿರು. ಒಂದು ಅದು ಅಸ್ಲಾಂ ಇನಾಮದಾರ ಮತ್ತು ಮೋಹಿತ್ ಗೋಯತ್ ಇವ್ರಿಬ್ಬರು ನೋಡು ಥರ್ಡ್ ರೈಡರ್ ಆಗಿ ಆಸ್ ಅ ಸಪೋರ್ಟಿವ್ ರೈಡರ್ ಆಗಿ ಆಡ್ತಿದ್ರು. ಇಲ್ಲಿ ಬೆಂಗಳೂರು ಬುಲ್ಸ್ ಮೇನ್ ರೈಡರ್ ಆಗಿ ಆಡ್ತಾರೋ, ಅದು ಅವ್ರಿಗೆ ಒಂಥರ ಹೆಚ್ಚಿಗೆ ರೆಸ್ಪಾನ್ಸಿಬಿಲಿಟಿ ಬಂದಂಗೆ ಆಕೈತಿ ಮತ್ತು ಅವ್ರ ಗೇಮ್ ಅವ್ರಿಗೆ ಅಪ್ ಮಾಡ್ಕೊಂಡ್ ಆಕೈತಿ. ಸೊ ನಮ್ಮ ಬೆಂಗಳೂರು ಬುಲ್ಸ್ ಹೆಂಗೆ ಪರ್ಫಾರ್ಮೆನ್ಸ್ ಕೊಡ್ತಾರೋ ಅದು ಮೇನ್ ರೈಡರ್ ಆಗೈತೆ, ನಾವು ಕಾಯ್ದು ನೋಡಕ್ಕೆ ನಾವು ಸಜ್ಜದ್ವಿ. ಸೆಕೆಂಡ್ ಅವ್ರಿಗೆ ಸಪೋರ್ಟಿವ್ ರೈಡರ್ ಆಗಿ ಇಲ್ಲಿ ಯಾರಂದ್ರೆ ಪಂಕಜ್ ಅವ್ರು ಬರ್ತಾರೋ. ಸೊ ಇವ್ರು ಆಡೋದು ಎಲ್ಲಿ ಅಂದ್ರೆ ಸೊ ಕಾರ್ನರ ಒಂದು ಪೊಸಿಷನ್ ಮಾಡಿ ಹಾಕೋದಕ್ಕಿನಿ ಸೆಂಟ್ರಾಗ ಆಡ್ತಾರೋ ಆಕಾಶ್ ಶಿಂದೆ, ಮತ್ತು ರೈಟ್ ಕವರ್ ಒಳಗೆ ಆಡ್ತಾರೋ ಸಂಜಯ್ ಧೂಲ. ಇವ್ರು ಸಾಕಷ್ಟು ಹೋದ ಅನ್ಸತ್ರು ಭಾರಿ ಆಡ್ಯಾರು. ಮತ್ತು ಅವ್ರದ್ದು ಈ ಕಡೆ ಧೀರಜ್ ನೈನ್, ಇವರು ಫಸ್ಟ್ನೇ ಸಲ ಆಡೋದು. ಆರ ಇವ ಪ್ರೋ ಕಬಡ್ಡಿ ಒಳಗೆ ಏನೈತಿ ಭಾರಿ ಆಡ್ಯಾರು ಇವ್ರು ಅಂತ ನೋಡಕ್ ನಮ್ಮ ಬಾಳು ಬೆಳಗುಂದಿ ಅವ್ರು ಬರ್ತಾರೆ. ಸೊ ಸೇಮ್ ಹಂಗದಾರ ನೋಡ, ನೀವು ಬೇಕಾದ್ರೆ ಫೋಟೋ ನೋಡ್ರಿ ಕರೆ ಹಂಗಾದವರು. ಧೀರಜ್ ನೈನ್ ಅವರು category D, category C, category ಡಿದಾಗ ತೊಗೊಂಡರು. So ಇವರು ಯುವ ಕಬಡ್ಡಿ ಒಳಗೆ ಭಾರಿ ಆಡ್ಯಾರು, PKL ಆಡಿಲ್ಲ ಅಷ್ಟೇ. ಏನ ಪಂಕಜ್ ಅವ್ರು ಎಲ್ಲಿ ಆಡ್ತಾರ ಅಂದ್ರೆ ರೈಟಿನ ಒಳಗೆ ನಮ್ಮ ಪಂಕಜ್ ಅವ್ರು ಆಡ್ತಾರೋ. ಇದು ಆಸ್ ಅ ಸಪೋರ್ಟಿವ್ ರೇಡರ್ ಆಗಿ ಆಡ್ತಾರೋ ಮತ್ತು ರೈಟ್ ಇನ್ ಒಳಗೆ ಆಡ್ತಾರೋ. ಮತ್ತು ಲೆಫ್ಟ್ ಇನ್ ಒಳಗೆ ಯಾರು ಆಡ್ತಾರಂದ್ರೆ Alireza Mirzaeian as a left in ಒಳಗೆ ಆಡ್ತಾರೋ ಇವರು. ಈ ಕಡೆ ಅಂದ್ರೆ ಈ ಕಡೆ ಕೈ ಹೆಂಗೆ ಚೈನ್ ಹಾಕೊಂಡ್ ಆಡ್ತಾರೆ. ಈ ಕಡೆ ಚೈನ್ದಾಗ ಒಂದ್ ಕಡೆ ಪಂಕಜ್ ಅವ್ರು ಇರ್ತಾರೋ, ಇನ್ನೊಂದ್ ಕಡೆ ಏನಿರ್ತೈತಿ ಅಲ್ ರೇಜಾ ಮಿರ್ಜಾ ಏನ್ ಇರ್ತಾರೋ. ನೆಕ್ಸ್ಟ್ ಏನ last right corner, left corner ಇದಂತೂ it cat ಬಲಿಷ್ಠ ಐತಿ. ಸೊ ಈ ಜಾಗದಾಗ ಯಾರು ಬಡ್ಕೊಂಡ್ ಬರ್ಲಕ್ ಬೇಕಂದ್ರ ಅಂದ್ರೆ ಏನೈತಿ, ಈ ಜಾಗ ಅಂದ್ರ ಪಾಯಿಂಟ್ಸ್ ತರ್ಬೇಕಾರ ಎಂಟರ ಗುಂಡಿಗೆ ಬೇಕಂತ ಹೇಳ್ಬೇಕು. ಅಂತ ಡಿಫೆನ್ಸ್ ಐತಿ ರೈಟ್ ಕಾರ್ನರ್, ಅದು ರೈಟ್ ಕಾರ್ನರ್ ಮತ್ತು ಲೆಫ್ಟ್ ಕಾರ್ನರ್ ಒಳಗೆ ಅಂತ ಡಿಫೆನ್ಸ್ ಐತಿ. ಸೊ ನಿಮ್ಗೆ ಗೊತ್ತಿರ್ಬೋದು ಇದು ಯಾಕೆ ನಾ ಹೈಪ್ ಕೊಡ್ಲತ್ತಿ, ಇಟ್ಟಾಗ ಬಿಲ್ಡಪ್ ಕೊಡ್ಲತ್ತಿ ಅಂತೇಳಿ. ಸೊ ನಮ್ಮ ರೈಟ್ ಕಾರ್ನರು ಲೆಫ್ಟ್ ಕಾರ್ನರ್ದಾಗ ಯಾರು ಅದಾರ ಗೊತ್ತಾ ನಿಮ್ಗೆ? ಯೋಗೇಶ್ ದೇಯ ಆಸ್ ಅ ರೈಟ್ ಕಾರ್ನರ್ದಾಗ ಅದಾರು, ಮತ್ತು ಇನ್ನೊಂದು ಅಂಕುಶ್ ರಾಠಿ ಆಸ್ ಅ ಲೆಫ್ಟ್ ಕಾರ್ನರ್ ಒಳಗೆ ಅದಾರು. ಸೊ ಒಬ್ಬೊಬ್ರ ಹೆಸರು ಕೇಳಿದ್ರನ ಗಾಬರಿ ಆಗ್ತಾವ, ಇಬ್ಬಿಬ್ರು ಅದಾರ ನಮ್ಮ ಟೀಮ್ನಾಗ. ಸೊ ಇದಂತ್ರು ಪೊಸಿಷನ್ ಅಂತೂ ಡಿಫೆನ್ಸ್ ಕ್ಯಾಟಗರಿ ಒಳಗೆ ಮಸ್ತ್ ಮಜಾ ಐತಿ. ರೈಟ್ ಕಾರ್ನರ್ ಲೆಫ್ಟ್ ಕಾರ್ನರ್ ಪಕ್ಕಾ ನಮ್ಮ ಟೀಮ್ ಈ ಸಲ ಏಳ್ಸು ಬೇಕಾದ ಚಾನ್ಸ್ ಐತಿ. ಈ ನಮ್ಮ ಬೆಂಗಳೂರು ಬುಲ್ಸ್ ಕಪ್ ಎತ್ತಬೇಕಾದ್ರೆ ನಮ್ಮ ಡಿಫೆನ್ಸ್ ಹೆವಿ ಅಂದ್ರೆ ಹೆವಿ ಸ್ಟ್ರಾಂಗ್ ಬೇಕು. ಮತ್ತು ರೇಡಿಂಗ್ ಒಳಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಕಮ್ಮಿ ಐತಿ, ನಮ್ಮ ನಂಬಿಕೆ ಐತಿ ಆಕಾಶ್ ಹಿಂದೆ ಮತ್ತು ಏನೈತಿ ನಮ್ಮ ಪಂಕಜ್ ಅವ್ರ ಪಾಯಿಂಟ್ಸ್ ತರ್ತಾ ಐತಿ. ಸೊ ಇನ್ನ ಸ್ಕ್ವಾಡ್ನಾಗ ಭಾರಿ ಪ್ಲೇಯರ್ಸ್ ಅದಾರ. ಇನ್ನ ನಮ್ಮ ಈಗ ಹೊಸದಾಗಿ ಬಂದಾರಲ್ಲ, ಇದು ಹೊಸದಾಗಿ ಬಂದ ಗಣೇಶ್ ಅವರು ಮತ್ತು ಚಂದ್ರನಾಯಕು, ಸತ್ಯಪ್ಪ ಮಂಟಿ ಭಾರಿ ಅದಾರಲ್ಲ. ನಮ್ಮ ಕನ್ನಡ ಪ್ಲೇಯರ್ಸ್ ಭಾರಿ ಅದಾರು ಮತ್ತು ಉಳ್ಕಿ ಪ್ಲೇಯರ್ಸ್ಗಳು ಟ್ಯಾಲೆಂಟೆಡ್ ಪ್ಲೇಯರ್ಸ್ಗಳು ಅದಾರು. ಅದು ಎಕ್ಸ್ಪೀರಿಯನ್ಸ್ ಇಲ್ಲ ಕರೆ ಟ್ಯಾಲೆಂಟೆಡ್ ಅಂತೂ ಅದಾರು. ಸೊ ಇದೇನೈತಿ ಬೆಂಗಳೂರು ಬುಲ್ಸ್ ಇವತ್ತು ಸ್ಟಾರ್ಟಿಂಗ್ 7. ಸೊ ಈ 7 ಆಡ್ರೆ ಪಕ್ಕ ಭಾರಿ ಇರ್ತೈತಿ, ಟೀಮ್ ಭಾರಿ ಆಡ್ತೈತಿ ಅಂತ ನಾ ಅನ್ಕೋತೀನಿ. ಸೊ ನೀವು ಯಾವ 7 ಆಡ್ತೀರಿ ಈ ವಿಡಿಯೋ ತಳ ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋ ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.